ತಿಂಗಳು, ಬರೋಬ್ಬರಿ 6 ತಿಂಗಳ ಬಳಿಕ pavithra gowda release. 6 ತಿಂಗಳು ಜೈಲಿನಲ್ಲಿದ್ರೂ pavithra gowda ಒಂಚೂರು ಬದಲಾಗ್ಲಿಲ್ವಾ? ನಗುಮೊಗದಲ್ಲೇ ಆಚೆ ಬಂದ pavithra gowda ಮಾಡಿದ್ದೇನು? ಮನೆ ದೇವರ ಬಳಿ ದರ್ಶನ್ ಹೆಸರಿನಲ್ಲಿ ಅರ್ಚನೆ ಮಾಡಿಸಿದ್ದೇಕೆ? ಸುಬ್ಬನನ್ನ ಬಿಡೋದಿಲ್ಲ ಎಂಬ ಸಂದೇಶ ಕೊಟ್ರ ಸುಬ್ಬಿ?
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ.
ಕೆಲವರು ಹಂಗೇನೆ, ಜೀವ ಹೋದ್ರೂ ಅವರು ಬದಲಾಗಲ್ಲ. ಒಮ್ಮೆ ತೀರ್ಮಾನ ಮಾಡಿಬಿಟ್ರೆ ಮುಗೀತು, ಫಿಕ್ಸ್ ಆಗಿ ಬಿಡ್ತಾರೆ. ಅವನಿಗಾಗಿ ಅವಳಿಗಾಗಿ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ. ಅವನಿಲ್ಲದೆ ನಾನಿಲ್ಲ ಅಂದು ಬಿಡ್ತಾರೆ. ಸದ್ಯ ದರ್ಶನ್ ವಿಚಾರದಲ್ಲಿ pavithra gowda ಸಹ ಅದೇ ರೀತಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. 6 ತಿಂಗಳು ಜೈಲುವಾಸ, ಆಚೆ ಬಂದೊಡನೆ ದಾಸನ ಜಪ.
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ.
ನಾನಿನ್ನ ಬಿಡಲಾರೆ ಎಂಬ ಸಂದೇಶ ಕೊಟ್ರ pavithra gowda. ಕೆಟ್ಟ ಮೇಲೂ ಬುದ್ಧಿ ಬರಲಿಲ್ವಾ? ದರ್ಶನ್ ಫ್ಯಾನ್ಸ್ ಗರಂ ಆಗಿದ್ದೇಕೆ? 6 ತಿಂಗಳು ಜೈಲಿನಲ್ಲಿ ಇದ್ರೆ ಯಾರೇ ಆಗಲಿ ಸೊರಗಿ ಹೋಗಿರ್ತಾರೆ. ಜೈಲಿನಲ್ಲಿ ಕೊರಗಿ ಕೊರಗಿ ಆಚೆ ಹೋದ್ರೆ ಸಾಕಪ್ಪ ಅಂತ ಕಾಯ್ತಾ ಇರ್ತಾರೆ. ಬಾಡಿ ಬೆಂಡಾಗಿರ್ತಾರೆ. ದರ್ಶನ್ ಸಹ ಬಳ್ಳಾರಿ ಜೈಲಿಂದ ಆಚೆ ಬರೋವಾಗ ಅದೇ ರೀತಿ ಇದ್ರು. ಆದ್ರೆ pavithra gowda ಮಾತ್ರ ಫಳಫಳ ಅಂತ ಹೊಳಿತಾನೆ ಇದ್ದಾರೆ. ಫುಲ್ ಫ್ರೆಶ್ ಆಗಿ ಪರಪ್ಪನ ಅಗ್ರಹಾರದಿಂದ ಆಚೆ ಬಂದ್ರು.
ನಿಜವಾಗಲೂ pavithra gowda ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದು ಬಂದ್ರ? 6 ತಿಂಗಳು ಅವರು ಜೈಲೂಟ ತಿಂದ್ಕೊಂಡಿದ್ರ? ಖಂಡಿತ ಅವರನ್ನ ನೋಡಿದವರು ಯಾರೂ ಇದನ್ನ ಒಪ್ಪೋದಿಲ್ಲ. pavithra gowda ಅಷ್ಟು ಆರೋಗ್ಯವಾಗಿ, ಆಕರ್ಷಕವಾಗಿ, ನಗುಮೊಗದಿಂದ ಜೈಲಿಂದ ಆಚೆ ಬಂದಿದ್ದಾರೆ. ಸಹ ಆರೋಪಿ ಪ್ರದೂಷ್ ಜೊತೆಗೆ ಬಿಡುಗಡೆಯಾಗಿ ಆಚೆ ಬರೋ pavithra gowda ಯಾವುದೇ ಅಳುಕು ಅಂಜಿಕೆ ಇಲ್ಲದೆ ಪೊಲೀಸರ ಜೊತೆ ನಡೆದುಕೊಂಡು ಬಂದರು. ನೀವು ಈ ದೃಶ್ಯಗಳಲ್ಲಿ ನೋಡಬಹುದು pavithra gowda ಜೈಲಿಂದ ರಿಲೀಸ್ ಆಗಿ ಆಚೆ ಬಂದ ಕ್ಷಣಗಳು ಹೇಗಿದ್ವು ಅಂತ. ಕಪ್ಪು ಟೀ ಶರ್ಟ್ ಪ್ಯಾಂಟ್ನಲ್ಲಿ ಪ್ರದೂಷ್ ಬರ್ತಾ ಇದ್ರೆ ಅವರ ಪಕ್ಕದಲ್ಲೇ ಎಲ್ಲೋ ಡ್ರೆಸ್ನಲ್ಲಿ pavithra gowda ನಡೆದುಕೊಂಡು ಬಂದಿದ್ದಾರೆ. ಪ್ರದೂಷ್ ಕೈಯಲ್ಲಿ ಒಂದು ಸಣ್ಣ ಕವರ್, ಹಾಗೆ pavithra gowda ಕೈಯಲ್ಲಿ ಒಂದು ಬ್ಲ್ಯಾಕ್ ಬ್ಯಾಗ್ ರೀತಿ ಇರೋದನ್ನ ನೀವು ನೋಡಬಹುದು. ಅವರ ಸುತ್ತಲೂ 3-4 ಲೇಡಿ ಪೊಲೀಸರು ಸಹ ಬಂದು ಅವರ ಬಿಡುಗಡೆ ಪ್ರಕ್ರಿಯೆಯನ್ನ ಮುಗಿಸಿದ್ರು. ಇನ್ನು pavithra gowda ಬಿಡುಗಡೆ ಪ್ರಕ್ರಿಯೆಯನ್ನೆಲ್ಲ ಮುಗಿಸಿ ಆಚೆ ಬಂದ ದೃಶ್ಯವಂತೂ ಒಳ್ಳೆ ಸಿನಿಮಾ ಸೀನ್ ಥರ ಇತ್ತು. ಸುತ್ತಮುತ್ತ ಹತ್ತಾರು ಪೊಲೀಸರು, ಆರೋಪಿಗಳ ಸಂಬಂಧಿಕರು, ಹೀಗೆ 30ಕ್ಕೂ ಹೆಚ್ಚು ಜನ ರಸ್ತೆಯಲ್ಲಿ ನಡೆದುಕೊಂಡು ಬರ್ತಾ ಇದ್ರೆ ಮಧ್ಯದಲ್ಲಿ pavithra gowda ಬರ್ತಾ ಇದ್ರು. ಯಾವ ಅಂಜಿಕೆ ಅಳುಕಿಲ್ಲದೆ ಜೈಲಿಂದ ಬಿಡುಗಡೆಯಾದ ಖುಷಿಯಲ್ಲಿ ತಮ್ಮ ತಮ್ಮನ ಜೊತೆಗೆ ಮಾತಾಡಿಕೊಂಡು ಬಂದ pavithra gowda ನಂತರ ತಮ್ಮ ಸಂಬಂಧಿಕರ ಸಹಾಯದಿಂದ ಕಾರು ಹತ್ತಿ ಹೊರಟರು. ಪರಪ್ಪನ ಅಗ್ರಹಾರ ಬಳಿಯೇ ಪವಿತ್ರ ತಾಯಿಯಿಂದ ಪೂಜೆ. ಮಕ್ಕಳು ಎಂಥವರೇ ಆಗಲಿ, ತಾಯಿ ಕಣ್ಣಿಗೆ ಅವರು ಎಂದೂ ಕೆಟ್ಟವರಾಗಿ ಕಾಣಿಸೋದಿಲ್ಲ. pavithra gowda ಜೈಲು ಸೇರಿದ್ದಕ್ಕೆ ಯಾರಿಗೆ ನೋವು ಆಗಿತ್ತೋ ಗೊತ್ತಿಲ್ಲ. ಆದ್ರೆ pavithra gowda ತಾಯಿಯಂತೂ ಸಾಕಷ್ಟು ನೋವು ಪಟ್ಕೊಂಡಿದ್ರು. ಅತ್ತ ದರ್ಶನ್ ಬಿಡುಗಡೆಗೆ ವಿಜಯಲಕ್ಷ್ಮಿ ಹೋರಾಡಿದಂತೆ ಇತ್ತ pavithra gowda ಬಿಡುಗಡೆಗಾಗಿ pavithra gowda ತಾಯಿ ಪಣತೊಟ್ಟು ನಿಂತಿದ್ರು. ಕೋರ್ಟ್ ವಿಚಾರಣೆಗಳಿಗೆ ಹಾಜರಾಗ್ತಾ ಇದ್ರು, ಲಾಯರ್ ಬಳಿ ಮಾತುಕತೆ ಮಾಡ್ತಾ ಇದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ದೇವಾಲಯಗಳ ಮೊರೆ ಹೋಗಿ ಹರಕೆ ಕಟ್ಟಿ ಮಗಳ ಬಿಡುಗಡೆಗಾಗಿ ಪ್ರಾರ್ಥಿಸಿದ್ರು. ಈಗ ಮಗಳು ಜೈಲಿಂದ ಬಿಡುಗಡೆ ಆಗ್ತಾ ಇದ್ದಾಳೆ ಅಂತ ಗೊತ್ತಾದ ತಕ್ಷಣವೇ ಪರಪ್ಪನ ಅಗ್ರಹಾರಕ್ಕೆ ಕುಟುಂಬದೊಂದಿಗೆ ಹೋಗಿದ್ದ pavithra gowda ತಾಯಿ ಅಲ್ಲಿಯೇ ಪರಪ್ಪನ ಅಗ್ರಹಾರದಲ್ಲಿರೋ ಪುಟ್ಟ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಜೈಲಿನ ಆವರಣದಲ್ಲಿರುವ ಮುನೇಶ್ವರ ದೇವಸ್ಥಾನದಲ್ಲಿ ದೇವರಿಗೆ ನಿಂಬೆಹಣ್ಣಿನ ಹಾರ ಹಾಕಿ pavithra gowda ತಾಯಿ ಪೂಜೆ ಸಲ್ಲಿಸಿದ್ದಾರೆ. ಇನ್ನು ಪೂಜೆ ನಂತರ ತಾಯಿಯ ಜೊತೆ ಕಾರು ಹತ್ತಿ ಹೊರಟ ಪವಿತ್ರ ತಾಯಿ ತೊಡೆ ಮೇಲೆ ಮಲಗಿ ಕಣ್ಣೀರು ಹಾಕಿದ್ದಾರೆ. ಈ ವೇಳೆ ಮಗಳಿಗೆ ಧೈರ್ಯದ ಮಾತುಗಳನ್ನು ಹೇಳಿದ ತಾಯಿ ಭಾಗ್ಯ, ಆಗಿದ್ದು ಆಗಿದೆ, ನೀನು ಧೈರ್ಯವಾಗಿರು, ದೇವರಿದ್ದಾನೆ, ನಂಬಿಕೆ ಇಟ್ಟು ಹೋರಾಟ ಮಾಡೋಣ ಅಂತ ಧೈರ್ಯ ತುಂಬಿದ್ರಂತೆ.
ಜೈಲಿಂದ ಬಂದು ಪವಿತ್ರ ಟೆಂಪಲ್ ರನ್, ಮನೆ ದೇವರಿಗೆ ಹರಕೆ ತೀರಿಸಿದ A1 ಆರೋಪಿ. ನಾವು ಮೊದಲೇ ಹೇಳಿದ ಹಾಗೆ pavithra gowda ಬಿಡುಗಡೆಗಾಗಿ ಅವರ ತಾಯಿ ಸಾಕಷ್ಟು ಹರಕೆ ಹೊತ್ತಿದ್ರು, ಸಾಕಷ್ಟು ದೇವಾಲಯಗಳನ್ನು ಸುತ್ತಿದ್ರು. ಅದರಂತೆ ಮನೆದೇವರು ತಲಘಟ್ಟಪುರದ ವಜ್ರಮುನೀಶ್ವರನಿಗೆ ವಿಶೇಷ ಹರಕೆ ಹೊತ್ತಿದ್ದು, ಈಗ ಮಗಳು ಜೈಲಿಂದ ಬಂದೊಡನೆಯೇ ಆ ಹರಕೆ ತೀರಿಸಲಾಗಿದೆ. ಜೈಲಿನಿಂದ ಸೀದಾ ದೇವಾಲಯಕ್ಕೆ ಹೋದ pavithra gowda ಕುಟುಂಬ ತಲಘಟ್ಟಪುರದ ಮುನೀಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಅರ್ಚನೆ ಮಾಡಿಸಿದ್ರು. ಜೈಲಿಂದ ಸೀದಾ ಮನೆಗೆ ಹೋಗದೆ ದೇವಾಲಯಕ್ಕೆ ಹೋದ pavithra gowda ದೇವಾಲಯದ ಆವರಣದಲ್ಲೇ ತೀರ್ಥ ಸ್ನಾನ ಮಾಡಿ ದೇವರಿಗೆ ಹರಕೆ ತೀರಿಸಿದ್ರು. ನೀವು ಈ ದೃಶ್ಯಗಳಲ್ಲಿ ನೋಡಬಹುದು. ಅಲ್ಲೇ ದೇವಾಲಯದ ಆವರಣದಲ್ಲಿ pavithra gowda ಕುಳಿತುಕೊಂಡಿದ್ದು, ದೇವಾಲಯದ ಅರ್ಚಕರೇ ಪವಿತ್ರ ಗೌಡಗೆ ತೀರ್ಥ ಸ್ನಾನ ಮಾಡಿಸಿದ್ದಾರೆ. ಅದೇ ನೀರನ್ನ ಅವರ ತಾಯಿ ತಲೆ ಮೇಲೆ ಸಿಂಪಡಿಸಿಕೊಂಡ್ರು. ಆನಂತರ ವಿಭೂತಿ ಇಟ್ಕೊಂಡು ಊದುಬತ್ತಿ ಹಿಡಿದು ದೇವಾಲಯವನ್ನ ಪ್ರದಕ್ಷಿಣೆ ಮಾಡಿದ pavithra gowda ಕಷ್ಟಗಳೆಲ್ಲ ನೆರವೇರಲಿ, ಸಮಸ್ಯೆಗಳು ದೂರವಾಗಲಿ ಅಂತ ಪ್ರಾರ್ಥಿಸಿದ್ರು. ದೇವರ ಜಪ ಮಾಡುತ್ತಾ ತನ್ನ ತಾಯಿ, ತಮ್ಮ ಕುಟುಂಬಸ್ಥರ ಜೊತೆಗೆ ದೇವಾಲಯದ ಪ್ರದಕ್ಷಿಣೆ ಮಾಡಿದ pavithra gowda ನಂತರ ಪೂಜೆಯಲ್ಲಿ ಭಾಗಿಯಾದರು. ತಲಘಟ್ಟಪುರದ ವಜ್ರಮುನೀಶ್ವರ pavithra gowda ತಾಯಿಯ ಮನೆದೇವರಾಗಿದ್ದು ಸಾಕಷ್ಟು ಪವರ್ಫುಲ್ ದೇವರು ಅಂತ ಹೇಳಲಾಗುತ್ತೆ. ಕೆಲವು ವರ್ಷಗಳ ಹಿಂದೆ pavithra gowda ತಾಯಿಗೆ ಕಣ್ಣಿನ ಸಮಸ್ಯೆಯಾಗಿ ದೃಷ್ಟಿ ಹೋಗಿತ್ತಂತೆ. ಆ ವೇಳೆ ಮುನೀಶ್ವರನಿಗೆ ಹರಕೆ ಕಟ್ಟಿ ಪಾದಯಾತ್ರೆ ಮಾಡಿ ಪೂಜೆ ಸಲ್ಲಿಸಿದ್ರು. ಹಾಗೆ ಮುನೀಶ್ವರನಿಗೆ ಪೂಜೆ ಸಲ್ಲಿಸಿದ ನಂತರ ಪವಿತ್ರ ತಾಯಿಗೆ ದೃಷ್ಟಿ ಬಂದಿತ್ತಂತೆ. ದೃಷ್ಟಿ ಬಂದ ನಂತರ ವಜ್ರಮುನೀಶ್ವರ ಸನ್ನಿಧಿಯಲ್ಲಿ ಪವಿತ್ರ ಮನೆಯವರು ವಿಶೇಷ ಪೂಜೆ ಮಾಡಿಸಿದ್ರು. ಈ ಪೂಜೆಯಲ್ಲಿ ನಟ ದರ್ಶನ್ ಸಹ ಭಾಗಿಯಾಗಿದ್ರು. ಈ ಎಲ್ಲ ಕಾರಣಗಳಿಂದ ಇಲ್ಲಿನ ವಜ್ರಮುನೀಶ್ವರನ ಮೇಲೆ pavithra gowda ಕುಟುಂಬಕ್ಕೆ ಅಪಾರ ಭಕ್ತಿ ಇದ್ದು, ಮಗಳು ಜೈಲು ಪಾಲಾದ ನಂತರ ಮುನೀಶ್ವರನಿಗೆ ಪವಿತ್ರ ತಾಯಿ ಹರಕೆ ಕಟ್ಟಿದ್ರು. ಈಗ ದೇವರ ದಯೆಯಿಂದ ಮಗಳು ರಿಲೀಸ್ ಆಗಿದ್ದಾಳೆ ಅಂತ ಮುನೀಶ್ವರನಿಗೆ ಹರಕೆ ತೀರಿಸಲಾಗಿದೆ. ಮುನೀಶ್ವರನಿಗೆ ಪವಿತ್ರ ಅರ್ಚನೆ.
ದರ್ಶನ್ ಹೆಸರಿನಲ್ಲೂ ಅರ್ಚನೆ ಮಾಡಿಸಿದ ಪವಿತ್ರ ತಾಯಿ. pavithra gowda release ಆಗಿದ್ದು, 6 ತಿಂಗಳ ಬಳಿಕ ಆಚೆ ಬಂದಿದ್ದು, ಪೂಜೆ ಮಾಡಿಸಿದ್ದು ಇದೆಲ್ಲ ಅಲ್ಲ, ಅಸಲಿ ಟ್ವಿಸ್ಟ್ ಬೇರೆನೇ ಇದೆ. ಅದು ತಲಘಟ್ಟಪುರದ ಮುನೇಶ್ವರ ದೇವಾಲಯದಲ್ಲಿ ನಡೆದಿದೆ. ಎಸ್, ಜೈಲಿಂದ ಸೀದಾ ಮನೆದೇವರ ಬಳಿ ಹೋಗಿ ಹರಕೆ ತೀರಿಸಿದ pavithra gowda ಅಲ್ಲಿ ತಮ್ಮ ಕುಟುಂಬದ ಎಲ್ಲರ ಹೆಸರಲ್ಲೂ ಅರ್ಚನೆ ಮಾಡಿಸಿದ್ರು. ಭಾಗ್ಯಮ್ಮ, pavithra gowda, ಮಗಳು ಖುಷಿ, ಸಹೋದರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿದ pavithra gowda ತಾಯಿ ಅಲ್ಲಿ ಎಲ್ಲರೂ ಆಶ್ಚರ್ಯಪಡುವ ಹೆಸರನ್ನೂ ಹೇಳಿದ್ರು. ಅದೇ ದರ್ಶನ್.
ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ
ಎಸ್, pavithra gowda ಅವರ ಕುಟುಂಬದವರ ಹೆಸರಲ್ಲಿ ಅರ್ಚನೆ ಮಾಡುವಾಗ ದರ್ಶನ್ ಹೆಸರು ಸಹ ಬಂದಿದೆ. ಅಲ್ಲಿನ ಅರ್ಚಕರು ದರ್ಶನ್ ಹೆಸರಿನಲ್ಲೂ ಅರ್ಚನೆ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ಎಸ್, ಅರ್ಚನೆ ನಡೆಯುವಾಗ ಮನೆಯವರ ಹೆಸರುಗಳೆಲ್ಲ ಹೇಳುವ pavithra gowda ತಾಯಿ ಮಗಳ ಮುಖ ನೋಡಿ ದರ್ಶನ್ ಹೆಸರು ಹೇಳಬೇಕಾ ಅನ್ನೋ ರೀತಿ ಕೇಳ್ತಾಳೆ. pavithra gowda ದರ್ಶನ್ ಹೆಸರೇಳು ಅಂತ ಸೂಚನೆ ಕೊಟ್ಟ ಮೇಲೆ pavithra gowda ತಾಯಿ ದರ್ಶನ್ ಹೆಸರೇಳಿದ್ದಾಳೆ.
ದರ್ಶನಾಮಧೇಯಸ್ಯ ದೇವತಾಧರ ದೋಷಾವ್ರಯ ದೇವತಾಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ
ಪವಿತ್ರ ಖುಷಿ ಅಂತ ಮಗಳು ಮೊಮ್ಮಗಳ ಹೆಸರೇಳಿದ ನಂತರ ಅಲ್ಲಿ ದರ್ಶನ್ ಹೆಸರು ಸಹ ಬರುತ್ತೆ. ಅನಂತರ ಅರ್ಚಕರು ದರ್ಶನ್ ನಾಮಧೇಯಸ್ಯ ಅಂತ ಅರ್ಚನೆ ಮಾಡಿದ್ದಾರೆ. ಈ ಅರ್ಚನೆ ಈಗ ಸಾಕಷ್ಟು ಸದ್ದು ಮಾಡ್ತಾ ಇದ್ದು, pavithra gowda ದರ್ಶನ್ ಅವರನ್ನ ತಮ್ಮ ಕುಟುಂಬದವರು ಅಂತ ಸ್ವೀಕರಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ.
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ.
ಮುಂದುವರಿಯುತ್ತಾ ದರ್ಶನ್ ಅಪವಿತ್ರ ಸಂಬಂಧ, ದರ್ಶನ್ ಹೆಸರೇಳಿ ಪವಿತ್ರ ಕೊಟ್ಟ ಸಂದೇಶ ಎಂಥದ್ದು? ಎಲ್ಲವೂ ಶುರುವಾಗಿದ್ದು pavithra gowda ಇಂದಲೇ. ಅಂದು pavithra gowda ರೇಣುಕಾಸ್ವಾಮಿ ಹೆಸರೇಳದೇ ಇದ್ದಿದ್ರೆ, ಆ ವಿಚಾರ ದರ್ಶನ್ ಕಿವಿಗೆ ಬೀಳದೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ಜೊತೆಗೆ ದರ್ಶನ್ ಪವಿತ್ರ ಸಂಬಂಧ ಎಂಥದ್ದು ಅಂತ ಯಾರಿಗೂ ಗೊತ್ತಾಗ್ತಾನೂ ಇರಲಿಲ್ಲ. ಪವಿತ್ರ ಗೌಡಳಿಂದಲೇ ಎಲ್ಲವೂ ಆಗಿದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರ ಗೌಡಳೇ A1 ಆರೋಪಿ ಆಗಿದ್ದಾಳೆ. ಪವಿತ್ರ ಗೌಡಳಿಂದಲೇ ದರ್ಶನ್ ನೂರಾರು ದಿನಗಳ ಕಾಲ ಜೈಲಿನಲ್ಲಿ ಕಾಲ ಕಳೆದು ಬಂದಿದ್ದಾರೆ. ದರ್ಶನ್ ಜೊತೆಗೆ 16 ಆರೋಪಿಗಳು ಜೈಲಿನಲ್ಲಿ ಕಂಬಿಗಳನ್ನು ಎಣಿಸಿದ್ದು, ಇನ್ನೂ ಕೆಲವರು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಇಷ್ಟೆಲ್ಲ ಆದ ನಂತರ ದರ್ಶನ್ ಪವಿತ್ರ ಸಂಬಂಧ ಯಾವುದೇ ಕಾರಣಕ್ಕೂ ಮುಂದುವರಿಯಲ್ಲ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಹಾಗೆ ಅಂದುಕೊಂಡಿದ್ದವರಿಗೆಲ್ಲ ಸುಬ್ಬನ ಸುಬ್ಬಿ ಶಾಕ್ ಕೊಟ್ಟಿದ್ದಾಳೆ.
Darshan ಜೈಲು ಸೇರಿದ್ದು ಪವಿತ್ರ ಗೌಡಳಿಂದ ಅಂತ ದರ್ಶನ್ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಅಸಲಿಗೆ ದರ್ಶನ್ ಗ್ಯಾಂಗ್ನವರು ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದಕ್ಕೆ pavithra gowda 6 ತಿಂಗಳು ಜೈಲಿನಲ್ಲಿ ಕಳೆಯುವಂತಾಯಿತು ಅಂತ ಪವಿತ್ರ ಕಡೆಯವರು ಹೇಳ್ತಾ ಇದ್ದಾರೆ. ಹೀಗೆ ಒಬ್ಬರ ಕಡೆಯವರು ಇನ್ನೊಬ್ಬರನ್ನ ವಿಲನ್ ರೀತಿ ನೋಡ್ತಾ ಇದ್ದಾರೆ. ಹೀಗಿದ್ದಾಗ ದರ್ಶನ್ ಮತ್ತು ಪವಿತ್ರ ಒಂದಾಗೋದು, ಮತ್ತೆ ಭೇಟಿಯಾಗೋದು, ಒಬ್ಬರ ಬಾಯಲ್ಲಿ ಮತ್ತೊಬ್ಬರ ಹೆಸರು ಬರೋದು ಅಸಾಧ್ಯ ಅಂತಲೇ ಎಲ್ಲರೂ ಭಾವಿಸಿದ್ರು. ಆದ್ರೆ ಯಾರು ಏನೇ ಅಂದುಕೊಳ್ಳಲಿ, ನಮ್ಮ ಪ್ರೀತಿ ನಮಗೆ ಅಂತ pavithra gowda ಮತ್ತೊಮ್ಮೆ ಸುಬ್ಬನ ನೆನಪಿಸಿಕೊಂಡಿದ್ದಾಳೆ. ಎಸ್, ಒಂದು ಕಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಜೈಲಿನಲ್ಲಿದ್ದಾಗಲೇ ಪವಿತ್ರ ತಂಟೆಗೆ ಹೋಗಬಾರದು ಅಂತ ಷರತ್ತುಗಳನ್ನ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಪವಿತ್ರ ಜೊತೆ ಮಾತಾಡಬಾರ್ದು ಅಂತ ಆಣೆ ಪ್ರಮಾಣಗಳನ್ನ ಮಾಡಿಸ್ಕೊಂಡಿದ್ದಾರೆ. ಮತ್ತೊಂದು ಕಡೆ ದರ್ಶನ್ ಫ್ಯಾನ್ಸ್ ಪವಿತ್ರ ಗೌಡಳಿಂದಲೇ ಬಾಸ್ ಜೈಲಿಗೆ ಹೋದ್ರು ಅಂತ ಸಿಡಿಸಿಡೀ ಸಿಡೀತಾ ಇದ್ದಾರೆ. ದರ್ಶನ್ ಆಪ್ತರು, ಕುಟುಂಬಸ್ಥರು ಸಹ ಪವಿತ್ರ ಗೌಡಳಿಂದ ದೂರ ಇರುವಂತೆ ದರ್ಶನ್ಗೆ ಬುದ್ಧಿಮಾತು ಹೇಳಿದ್ದಾರೆ. ಆದ್ರೆ pavithra gowda ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ದರ್ಶನ್ ನನ್ನವನು, ನನ್ನ ಕುಟುಂಬದವನು ಅಂತ ಎಲ್ಲರ ಮುಂದೆ ಸ್ಪಷ್ಟಪಡಿಸಿದ್ದಾರೆ. pavithra gowda ಈ ರೀತಿ ತನ್ನ ಮತ್ತು ದರ್ಶನ್ ನಡುವಿನ ಸಂಬಂಧವನ್ನ ಬಹಿರಂಗ ಮಾಡಲು ಪ್ರಯತ್ನಿಸಿದ್ದು ಇದೇ ಮೊದಲಲ್ಲ. ಈ ಹಿಂದೆ ದರ್ಶನ್ ಜೊತೆ ಇರೋ ಫೋಟೋಗಳನ್ನ ವೈರಲ್ ಮಾಡಿದ್ರು. ಅನಂತರ ದರ್ಶನ್ ಜೊತೆ ಪೂಜೆಯಲ್ಲಿ ಭಾಗಿಯಾಗಿರೋದನ್ನ, ಮಗಳ ಜೊತೆ ದರ್ಶನ್ ಆತ್ಮೀಯವಾಗಿ ಇರೋ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಭಾರೀ ಸಂಚಲನ ಸೃಷ್ಟಿಸಿದ್ರು. ಆಗಿನಿಂದಲೂ ದರ್ಶನ್ಗೂ ನನಗೂ ಸಂಬಂಧ ಇದೆ ಅಂತ ತೋರಿಸ್ಕೊಳ್ತಾನೆ ಬಂದಿದ್ದ ಪವಿತ್ರ ಈಗ ಜೈಲಿಗೆ ಹೋಗಿ ಬಂದ ನಂತರವೂ ದರ್ಶನ್ ಅವರನ್ನ ಬಿಡೋ ಪ್ರಶ್ನೆಯೇ ಇಲ್ಲ ಅನ್ನೋ ರೀತಿ ಸಂದೇಶ ಕೊಟ್ಟಿದ್ದಾರೆ.
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ
ಜೈಲಿಗೆ ಹೋದ್ರೂ ಕಡಿಮೆಯಾಗಲಿಲ್ವಾ ಪ್ರೀತಿ ಅಭಿಮಾನ? ದರ್ಶನ್ ಜೊತೆ ಸ್ನೇಹ ಮುಂದುವರಿಸ್ತಾರಾ ಪವಿತ್ರ? ಜೈಲಿಗೆ ಹೋದವರು ಬುದ್ಧಿ ಕಲಿತಾರೆ, ಹಳೆ ಚಾಳಿ ಬಿಟ್ಟು ಗೌರವದಿಂದ ಬದುಕಲು ಪ್ರಯತ್ನ ಪಡ್ತಾರೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ pavithra gowda ಪರಪ್ಪನ ಅಗ್ರಹಾರದಲ್ಲಿ ಬರೋಬ್ಬರಿ 6 ತಿಂಗಳು ಕಳೆದಿದ್ದಾರೆ. ರೇಣುಕಾಸ್ವಾಮಿ ಕೊಲೆಯಲ್ಲಿ ತಾನು ನೇರವಾಗಿ ಭಾಗಿಯಾಗದೇ ಇದ್ರು ದರ್ಶನ್ ಮತ್ತು ಅವರ ಗ್ಯಾಂಗ್ ಮಾಡಿದ ಕೆಲಸಕ್ಕಾಗಿ 6 ತಿಂಗಳು ಎಲ್ಲವನ್ನ ಸಹಿಸಿಕೊಂಡು ಜೈಲಿನಲ್ಲಿ ಕಾಲ ಕಳೆದಿದ್ದಾರೆ. ಇಷ್ಟೆಲ್ಲ ಆದ ನಂತರ ಯಾರಾದ್ರೂ ದರ್ಶನ್ರಿಂದ ದೂರ ಇರಲು ಪ್ರಯತ್ನಿಸ್ತಾ ಇದ್ರು. ಮಾನ ಮರ್ಯಾದೆ ಹೋಯ್ತು, ಜೈಲಿಗೆ ಹೋಗುವಂತಾಯ್ತು ಅಂತ ಅವರ ಸಹವಾಸ ಸಾಕು ಅಂತಾರೆ. ಆದ್ರೆ ಪವಿತ್ರ ಮಾತ್ರ ಜೈಲಿನಿಂದ ಬಂದ ದಿನವೇ ದರ್ಶನ್ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಅವರ ಕ್ಷೇಮಕ್ಕಾಗಿ ಪ್ರಾರ್ಥಿಸಿದ್ದಾರೆ.
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ.
ಆಸ್ಪತ್ರೆಯಲ್ಲಿರೋ ದರ್ಶನ್ ಮತ್ತೆ pavithra gowda ಹೆಸರು ಕನ್ವರಿಸ್ತಾರೋ ಇಲ್ವೋ, ಆದ್ರೆ pavithra gowda ಮಾತ್ರ ಜೈಲಿನಿಂದ ಬಂದ ದಿನವೇ ದರ್ಶನ್ ಅವರನ್ನ ಬಿಡೋದಿಲ್ಲ, ಅವ್ರ ಜೊತೆ ಸ್ನೇಹ ಸಂಬಂಧ ಮುಂದುವರಿಯಲಿದೆ ಅನ್ನೋ ಸಂದೇಶ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದರೂ ಸಹ ದರ್ಶನ್ ಹೆಸರಲ್ಲಿ ಅರ್ಚನೆ ಮಾಡಿಸಿ ಅವರಿಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಇದರಿಂದ ದರ್ಶನ್ ಮತ್ತು pavithra gowda ಸಂಬಂಧ ಮುಂದುವರಿಯಬಹುದು ಅಂತ ಹೇಳಲಾಗ್ತಾ ಇದೆ. ಜೈಲಿನಲ್ಲಿ ಇದ್ದಾಗಲೂ ದರ್ಶನ್ ಬಗ್ಗೆ, ಕುಟುಂಬದವರ ಬಗ್ಗೆ ಕೇಳಿ ತಿಳಿದುಕೊಳ್ತಾ ಇದ್ದ ಪವಿತ್ರ ದರ್ಶನ್ ಆಸ್ಪತ್ರೆಯಲ್ಲಿ ಇರೋ ವಿಚಾರ ಕೇಳಿ ನೊಂದುಕೊಂಡಿದ್ರಂತೆ. ಈಗ ದರ್ಶನ್ ಅವರ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಲಿ ಅಂತ ಮುನೇಶ್ವರನಲ್ಲಿ ಅರ್ಚನೆ ಮಾಡಿಸಿದ್ದಾರೆ. ಯಾವಾಗ ರೇಣುಕಾಸ್ವಾಮಿ ಕೊಲೆ ವಿಚಾರ ಬೆಳಕಿಗೆ ಬಂತೋ, ಯಾವಾಗ ದರ್ಶನ್ ಪವಿತ್ರ ಜೈಲಿಗೆ ಹೋದ್ರೋ, ಯಾವಾಗ ದರ್ಶನ್ ಫ್ಯಾನ್ಸ್ ರೊಚ್ಚಿಗೆದ್ದು ಪವಿತ್ರಾಗೆ ಹಿಗ್ಗಾಮುಗ್ಗಾ ಬೈದ್ರೋ, ಅಲ್ಲಿಗೆ ಇಬ್ಬರ ಸಂಬಂಧ ಮುಗೀತು. ಮತ್ತೆ ಇವರು ಒಂದಾಗಲ್ಲ ಅಂತಲೇ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ pavithra gowda ಈ ಅವರ ಪವಿತ್ರ ಬಂಧಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಸುಬ್ಬನ ಜೊತೆಗೆ ಸ್ನೇಹ ಮುಂದುವರಿಸ್ತಾರಾ ಸುಬ್ಬಿ?
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ.
ಪವಿತ್ರ ವಿರುದ್ಧ ದರ್ಶನ್ ಫ್ಯಾನ್ಸ್ ಫೈರ್ ಆಗ್ತಿರೋದಕ್ಕೆ? ದರ್ಶನ್ ಜೈಲಿಗೆ ಹೋಗಿದ್ದು ಯಾರಿಗೆ ಎಷ್ಟು ಬೇಜಾರಾಗಿತ್ತೋ ಗೊತ್ತಿಲ್ಲ. ಆದ್ರೆ ಅವರ ಫ್ಯಾನ್ಸ್ ಮಾತ್ರ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು. ಬಾಸ್ ಬಾಸ್ ಅಂತ ಪೊಲೀಸ್ ಠಾಣೆ, ಪರಪ್ಪನ ಅಗ್ರಹಾರದವರೆಗೆ ಸುತ್ತಾಡಿದ್ರು. ದರ್ಶನ್ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನಗಳನ್ನ ಮಾಡಿದ್ರು. ಎಲ್ಲ ಪವಿತ್ರ ಗೌಡಳಿಂದಲೇ ಆಗಿದ್ದು, ಅವರಿಂದಲೇ ಬಾಸ್ ಜೈಲಿಗೆ ಹೋದ್ರು ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಇದರ ಜೊತೆ ಜೊತೆಗೆ ವಿಜಯಲಕ್ಷ್ಮಿ ಪರವಾಗಿ ನಿಂತ್ಕೊಂಡಿದ್ರು. ವಿಜಯಲಕ್ಷ್ಮಿ ಸಹ ಹಳೆಯದ್ದೇನೇ ಇರಲಿ ಅಂತ ದರ್ಶನ್ ಕಷ್ಟಕಾಲದಲ್ಲಿ ಜೊತೆಯಾಗಿ ನಿಂತಿದ್ರು.
ದರ್ಶನ್ ಅರೆಸ್ಟ್ ಆದಾಗಿನಿಂದ ಹಿಡಿದು ಜೈಲಿಂದ ಬಿಡುಗಡೆ ಆಗೋವರೆಗೂ, ಮೊನ್ನೆ ಜಾಮೀನು ಸಿಗೋವರೆಗೂ ದರ್ಶನ್ ಜೊತೆ ಇದ್ದಿದ್ದು ಮಡದಿ ವಿಜಯಲಕ್ಷ್ಮಿ. ತನ್ನ ಪತಿಗಾಗಿ ವಿಜಯಲಕ್ಷ್ಮಿ ಮಾಡ್ತಾ ಇದ್ದ ಎಲ್ಲಾ ಕೆಲಸಗಳನ್ನು ಗಮನಿಸಿದ್ದ ದರ್ಶನ್ ಫ್ಯಾನ್ಸ್ ವಿಜಯಲಕ್ಷ್ಮಿ ಅವರನ್ನ ಅತ್ತಿಗೆ ಅಂತ ಕೊಂಡಾಡಿದ್ರು. ದರ್ಶನ್ ಇನ್ಯಾವತ್ತೂ pavithra gowda ಜೊತೆ ಹೋಗಬಾರದು ಅಂತ ಮಾತಾಡಿಕೊಂಡಿದ್ರು. ಆದ್ರೆ ಈಗ ಪವಿತ್ರಾಳೆ ದರ್ಶನ್ರನ್ನ ನಾನು ಬಿಡೋದಿಲ್ಲ ಅನ್ನೋ ಸಂದೇಶ ಕೊಟ್ಟಿದ್ದಾಳೆ. ದರ್ಶನ್ ಸದ್ಯ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಅವರು ಪವಿತ್ರ ಬಗ್ಗೆ, ಹಳೆ ಘಟನೆ ಬಗ್ಗೆ ಮಾತಾಡುವುದಕ್ಕೆ ಇಷ್ಟಪಡ್ತಾ ಇಲ್ಲ. ಈಗಾಗಲೇ ಪತ್ನಿಗೆ ಮಾತು ಕೊಟ್ಟಿರೋದ್ರಿಂದ ದರ್ಶನ್ pavithra gowda ಅವರಿಂದ ದೂರ ಇರಲಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಇದನ್ನೆಲ್ಲ ಜೈಲಿನಲ್ಲಿ ಇದ್ದಾಗಲೇ ತಿಳಿದುಕೊಂಡಿರೋ ಪವಿತ್ರ ಆಚೆ ಬಂದ ಕೂಡಲೇ ವಿಜಯಲಕ್ಷ್ಮಿಗೂ ದರ್ಶನ್ ಅಭಿಮಾನಿಗಳಿಗೂ ಶಾಕ್ ಆಗುವಂತಹ ಕೆಲಸ ಮಾಡಿದ್ದಾರೆ. ನೀವು ಎಷ್ಟೇ ಹಾರಾಡಿ, ಎಷ್ಟೇ ಹೋರಾಡಿ, ದರ್ಶನ್ ಮೇಲೆ ನನಗೂ ಹಕ್ಕಿದೆ, ಅವರನ್ನ ಬಿಟ್ಟುಕೊಡೋ ಪ್ರಶ್ನೆಯೇ ಇಲ್ಲ ಅನ್ನೋ ರೀತಿ ದರ್ಶನ್ರನ್ನ ತಮ್ಮ ಕುಟುಂಬ ಅಂತ ಹೇಳಿ ದೇವರ ಬಳಿ ಅರ್ಚನೆ ಮಾಡಿಸಿದ್ದಾರೆ. ಪವಿತ್ರಾಳ ಈ ನಿರ್ಧಾರಕ್ಕೆ ಅವರ ಕುಟುಂಬ ಈ ಮೊದಲಿನಂತೆಯೇ ತಮ್ಮ ಸಹಮತ ವ್ಯಕ್ತಪಡಿಸಿದೆ. ಪವಿತ್ರ ತಾಯಿಯೇ ದರ್ಶನ್ ಹೆಸರೇಳಿ ಅರ್ಚನೆ ಮಾಡಿಸಿದ್ದಾರೆ. ಹೀಗೆ ಮಾಡಿದ್ದಕ್ಕಾಗಿ ಪವಿತ್ರ ಸಹೋದರ ಅವರ ಕುಟುಂಬದವರೆಲ್ಲರೂ ಸಹಮತ ವ್ಯಕ್ತಪಡಿಸಿದ್ದಾರೆ.
ದರ್ಶನಾಮಧೇಯಸ್ಯ ದೇವತಾಸರ್ವ ದೋಷಾವ್ರಯ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ.
ಸಾಮಾನ್ಯವಾಗಿ ಇಂತಹ ಪ್ರಕರಣಗಳು ನಡೆದಾಗ ತಂದೆ ತಾಯಿ ಮಕ್ಕಳಿಗೆ ಬುದ್ಧಿ ಹೇಳ್ತಾರೆ, ಇಂಥ ಸಂಬಂಧ ಬೇಡ ಅಂತ ತಿಳಿ ಹೇಳ್ತಾರೆ. ಆದ್ರೆ ಇಲ್ಲಿ ಆ ರೀತಿ ಆಗಿಲ್ಲ. ಪವಿತ್ರ ತಾಯಿಯೇ ದರ್ಶನ್ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದಾರೆ. ಇದರಿಂದ ಪವಿತ್ರಾಗೆ ಮತ್ತಷ್ಟು ಬಲ ಬಂದಂತಾಗಿದ್ದು ಅವರು ದರ್ಶನ್ ಭೇಟಿ ಮಾಡಲು ಪ್ರಯತ್ನಿಸಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದಕ್ಕೆ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಎಸ್, ಈಗಾಗಲೇ ದರ್ಶನ್ ವಿಚಾರಕ್ಕೆ pavithra gowda ಮತ್ತು ವಿಜಯಲಕ್ಷ್ಮಿ ನಡುವೆ ಎರಡೆರಡು ಬಾರಿ ಗಲಾಟೆ ನಡೆದಿದೆ. ಒಮ್ಮೆ ಸೋಷಿಯಲ್ ಮೀಡಿಯಾದಲ್ಲೇ ಒಬ್ಬರ ಮೇಲೆ ಒಬ್ಬರು ಪೋಸ್ಟ್ ಮಾಡಿಕೊಂಡು ಜಗಳ ಮಾಡಿಕೊಂಡಿದ್ರು. ದರ್ಶನ್ ನನ್ನ ಸಂಬಂಧಕ್ಕೆ 10 ವರ್ಷ ಅಂತ ಪವಿತ್ರ ಪೋಸ್ಟ್ ಮಾಡಿದ್ದಕ್ಕೆ ವಿಜಯಲಕ್ಷ್ಮಿ ಕೆಂಡವಾಗಿದ್ರು. ನನ್ನ ಗಂಡನ ಫೋಟೋ ಯಾಕೆ ಶೇರ್ ಮಾಡಿದ್ದೀಯಾ ಅಂತ ಗಲಾಟೆ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಸುಬ್ಬ ಸುಬ್ಬಿಯ ಕಹಾನಿ ಅಷ್ಟಕ್ಕೆ ನಿಂತಿರಲಿಲ್ಲ. ಕೊನೆಗೆ ಸುಬ್ಬಿಗೆ ಸ್ವಾಮಿ ಕಮೆಂಟ್ ಮಾಡಿದ ಅಂತ ದರ್ಶನ್ ಸ್ವಾಮಿ ಸಾವಿಗೆ ಕಾರಣವಾಗಿದ್ದ. ಇಷ್ಟೆಲ್ಲ ಆದ್ಮೇಲಾದ್ರೂ ಬುದ್ಧಿ ಬಂದಿದ್ಯಾ ಅಂದ್ರೆ ಇಲ್ಲ ಅಂತಿದ್ದಾಳೆ ಪವಿತ್ರ.
ಅತ್ತ ಪವಿತ್ರ ಜೈಲಿಂದ ರಿಲೀಸ್ ಆಗಿದ್ದೇ ತಡ ದರ್ಶನ್ ಫ್ಯಾನ್ಸ್ ಪವಿತ್ರ ವಿರುದ್ಧ ಮುಗಿಬಿದ್ದಿದ್ದಾರೆ. ವಿಜಯಲಕ್ಷ್ಮಿಗೆ ಬೆಂಬಲವಾಗಿ ಪೋಸ್ಟ್, ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ, ಇನ್ನೊಬ್ಬರ ಸಂಸಾರ ಹಾಳು ಮಾಡಬೇಡಿ ಅಂತ ಒಬ್ಬರು ಹೇಳಿದ್ರೆ, ಇನ್ನೊಬ್ಬರು ದರ್ಶನ್ಗೆ ವಿಜಯಲಕ್ಷ್ಮಿ ಇದ್ದಾರೆ, ಈಗಲಾದ್ರೂ ಬಿಡು, ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿದ್ದಾರೆ. ಇವಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತ ಕೆಲವರು, ದರ್ಶನ್ಗೆ ಮತ್ತೆ ಆಪತ್ತು ತರ್ತಾಳೆ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ಒಟ್ಟಾರೆ ಯಾರೂ ಸಹ ಪವಿತ್ರ ಗೌಡಗೆ ಬೆಂಬಲ ಕೊಟ್ಟಿಲ್ಲ. ಇದರಿಂದ ದರ್ಶನ್ ತನ್ನ ಬಿಡುಗಡೆಗೆ ಒದ್ದಾಡಿದ ಮಡದಿ ಮತ್ತು ಅಭಿಮಾನಿಗಳ ಮಾತು ಕೇಳ್ತಾರಾ ಅಥವಾ ಆ ಪವಿತ್ರ ಪ್ರೀತಿಯ ಬಲೆಗೆ ಬೀಳ್ತಾರಾ ಅನ್ನೋದನ್ನ ಕಾದು ನೋಡಬೇಕು.